ಹೌದು, ಹೆತ್ತ ತಂದೆ ತಾಯಿಗಳು ದೇವರಿಗೆ ಸಮಾನ ಎಂಬ ಮಾತಿದೆ. ಆದರೆ ಈಗಿನ ಯಾಂತ್ರಿಕ ಯುಗದಲ್ಲಿ ಮಕ್ಕಳಿಗೆ ಹೆತ್ತವರೇ ಭಾರವಾಗಿದ್ದಾರೆ ಎಂಬುದಕ್ಕೆ ಈ ಸ್ಟೋರಿ ನಿದರ್ಶನ. ಅದರಲ್ಲೂ ಶತಾಯುಷಿ ವೃದ್ಧನ ಸ್ಥಿತಿ ನೋಡಿದರೆ ಆತನ ಮಕ್ಕಳ ಬಗ್ಗೆ ಉಕ್ರೋಶ ಉಕ್ಕದಿರದು. ಸಾಕಿ ಬೆಳೆಸಿ ಜೀವನ ಕಂಡುಕೊಳ್ಳಲು ಕಾರಣರಾದ ತಂದೆಯನ್ನು ಬೀದಿಗೆ ತಳ್ಳಿದ ಪಾಪಿ ಮಕ್ಕಳ ಸ್ಟೋರಿ ಇದು. ಬಾಗೇಪಲ್ಲಿ ಪಟ್ಟಣದ ಹದಿನೈದನೇ ವಾರ್ಡಿನ ನಿವಾಸಿ ಪ್ಯಾರು ಸಾಬ್ ಎಂಬ ನೂರ ಆರು ವರ್ಷದ ವೃದ್ಧನೊಬ್ಬ ತಮ್ಮ ಮಕ್ಕಳಿಂದಲೇ ರಸ್ತೆಗೆ ನೂಕಿಸಿಕೊಂಡಿದ್ದಾನೆ.
ಎಷ್ಟು ಎಂಟ್ರಿ ಆಗಿದ್ದಾರೆ ನೋಡಿ
ಹ್ಞೂ ವೆಂಕಟರಾಯಪ್ಪ.
ಪ್ರಾಯಶಃ.
ಹ್ಞೂ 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 ವೆಂಕಟರಾಯಪ್ಪ ಸಿ ವಿ. ಹ್ಞೂ ಹ್ಞೂ ಹ್ಞೂ
ಬಾರ ಇಲ್ಲಿ.
ಹ್ಞೂ
ರಾಮಮೋಹನ್ ಡ್ರೈವರ್ ಫೋನ್ ಮಾಡಮ್ಮ.
गांधी आया था क्या? हम्म
ಆಂಬುಲೆನ್ಸ್ ಡ್ರೈವರ್.
हम्म
ರಾಮಮೋಹನ್.
हम्म हम्म हम्म।
ಕಳೆದ ಮೂರು ದಿನಗಳ ಹಿಂದೆ ಪ್ಯಾರು ಸಾಬ್ನನ್ನು ಆತನ ಮಗನೇ ರಸ್ತೆಗೆ ನೂಕಿ ಮನೆಗೆ ಬೀಗ ಜಡಿದು ಹೋಗಿದ್ದು, ಅಕ್ಕಪಕ್ಕದ ಜನ ವೃದ್ಧನಿಗೆ ಊಟ ತಿಂಡಿ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಮಳೆ ಬಂದ ಕಾರಣ ವೃದ್ಧನನ್ನು ಆತನ ಮನೆಯ ಮುಂದೆ ಸ್ಥಳಾಂತರಿಸಲಷ್ಟೇ ಶಕ್ತರಾಗಿದ್ದಾರೆ. ಬೆವರು ಹರಿಸಿ ಕೂಲಿ ಮಾಡಿ ಕಷ್ಟಪಟ್ಟು ಸಾಕಿದ ಮಕ್ಕಳು ಹದ್ದುಗಳಾದ ದಾರುಣ ಕತೆ ಇದು. ತನ್ನದೆಂದೂ ಯೋಚಿಸದೆ ತನ್ನ ಸಂಸಾರವೇ ಸರ್ವಸ್ವವೆಂದು ನಂಬಿದವನನ್ನು ನಡು ರಸ್ತೆಯಲ್ಲಿ ಜೀವಂತ ಎಸೆದ ವೃದ್ಧೆಯಿದು. ಕಿಡಿಗಳಾಗಿ ಮಾಗಿದ ಮನಸ್ಸಿಗೆ ಸುಟ್ಟ ಪರಿಯಿದು. ಮಾನವತ್ವ ಮನುಷ್ಯತ್ವವೇ ಇಲ್ಲದ ನೂರ ಆರು ವರ್ಷದ ವಯೋವೃದ್ಧ ತಂದೆಗೆ ಬೀದಿಗೆ ತಳ್ಳಿರುವ ಅಮಾನವೀಯ ಘಟನೆ ಪಟ್ಟಣದಲ್ಲಿ ನಡೆದಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಪ್ರಸ್ತುತ ಸಮಾಜದಲ್ಲಿ ನಾಗರಿಕತೆ ಬೆಳೆದಂತೆಲ್ಲ ಮನುಷ್ಯ ತನ್ನ ಮಾನವೀಯ ಗುಣಗಳನ್ನು ಗಾಳಿಗೆ ತೂರುತ್ತಿದ್ದಾನೆ. ಭಾವನೆಗಳು ನಶಿಸುತ್ತಿವೆ. ಮನುಷ್ಯತ್ವ ಮರೆಯಾಗಿ ರಾಕ್ಷಸತ್ವ ರಾರಾಜಿಸುತ್ತಿದೆ. ತನ್ನ ಸ್ವಾರ್ಥದ ಎದುರು ಹೆತ್ತವರು ಭಾರವಾಗತೊಡಗಿದ್ದಾರೆ. ಈ ಘಟನೆಯಲ್ಲಿನ ವ್ಯಕ್ತಿಗೆ ಲೆಕ್ಕದಲ್ಲಿ ಹದಿಮೂರು ಮಕ್ಕಳು, ಐವತ್ತಕ್ಕೂ ಹೆಚ್ಚಿನ ಮೊಮ್ಮಕ್ಕಳು ಇದ್ದರೂ ಎಲ್ಲರಿಗೂ ಬೇಡವನಾದವನಾಗಿ ರಸ್ತೆ ಮಧ್ಯದಲ್ಲಿ ಅನಾಥನಂತೆ ಬೀಳುವ ಸ್ಥಿತಿ. ಪ್ಯಾರು ಸಾಬ್ ವಯಸ್ಸು ನೂರ ಆರು ಆದರೂ ಸ್ವಲ್ಪ ಮಟ್ಟಿಗೆ ಗಟ್ಟಿಮುಟ್ಟಾಗೇ ಇದ್ದಾರೆ. ದೇಹಕ್ಕೆ ವಯಸ್ಸಾದರೇನಂತೆ, ಮನಸ್ಸಿನಲ್ಲಿ ಸ್ವಾವಲಂಬಿಯಾಗಿ ಬದುಕಬೇಕೆಂಬ ಛಲವನ್ನು ಹೊಂದಿದ್ದ ವ್ಯಕ್ತಿ. ವಯಸ್ಸು ಶತಕ ದಾಟಿದರೂ ಪಟ್ಟಣದ ಮುಖ್ಯ ರಸ್ತೆಯ ಉರ್ದು ಶಾಲೆಯ ಮುಂಭಾಗದಲ್ಲಿ ಹಣ್ಣು, ಬಟಾಣಿ, ಕಡಲೆ ಬೀಜ ಮಾರಾಟ ಮಾಡುತ್ತಾ ಸ್ವಾಭಿಮಾನದ ಜೀವನ ಸಾಗಿಸುತ್ತಿದ್ದ ವ್ಯಕ್ತಿ. ಈ ಹಿಂದೆಯೂ ಇದೇ ವೃತ್ತಿ ಮಾಡುತ್ತಾ ತಾಲೂಕಿನಾದ್ಯಂತ ವ್ಯಾಪಾರ ವಹಿವಾಟುಗಳನ್ನು ಮಾಡುತ್ತಿದ್ದಾರೆ ಎಂಬುದು ತಿಳಿದು ಬಂದ ಸತ್ಯ. ಕಣ್ಣು ಕಾಣುವಷ್ಟು, ಕಿವಿ ಕೇಳುವಷ್ಟು ಸಾಮರ್ಥ್ಯವಿದೆ.
ಕಳೆದ ಒಂದು ವರ್ಷದಿಂದ ಅನಾರೋಗ್ಯಕ್ಕೆ ಈಡಾಗಿದ್ದಾರೆ. ಅನಾರೋಗ್ಯಕ್ಕೆ ಈಡಾದ ಕಾರಣ ಮಕ್ಕಳಿಗೂ ಬೇಡವಾಗಿದ್ದಾರೆ. ಏಕಾಏಕಿ ಮೂರು ದಿನಗಳ ಹಿಂದೆ ತನ್ನ ಹೆತ್ತ ಮೊಮ್ಮಗನಿಂದಲೇ ಮನೆಯಿಂದ ಹೊರಹಾಕಲ್ಪಟ್ಟಿದ್ದು ಅಕ್ಕಪಕ್ಕದ ನಿವಾಸಿಗಳು ಮಾನವೀಯತೆ ತೋರಿದ್ದಾರೆ. ಅಮಾನವೀಯ ಘಟನೆ ಪತ್ರಕರ್ತರ ಗಮನಕ್ಕೆ ಬಂದು ಕೂಡಲೇ ತಹಸೀಲ್ದಾರ್ ಮನೀಷಾ ಎನ್ ಪತ್ರಿ ರಜಾದಿನವಾದರೂ ತ್ವರಿತವಾಗಿ ತಮ್ಮ ಸಿಬ್ಬಂದಿಯನ್ನು ಸ್ಥಳಕ್ಕೆ ಕಳುಹಿಸಿ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ಆರ್ ವರ್ಣಿ ಮತ್ತು ಸಿಬ್ಬಂದಿಯನ್ನು ತುರ್ತಾಗಿ ಸ್ಥಳಕ್ಕೆ ಕಳುಹಿಸಿ ಮಾಹಿತಿಯನ್ನು ಕಲೆ ಹಾಕಿದರು. ತಾಲೂಕು ಆರೋಗ್ಯಾಧಿಕಾರಿ doctor C N Satyanarayana Reddy ambulance ಕಳುಹಿಸಿ ನಡುರಸ್ತೆಯಲ್ಲಿ ಇದ್ದ ವಯೋವೃದ್ಧ ವ್ಯಕ್ತಿಯನ್ನು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ತ್ವರಿತ ಚಿಕಿತ್ಸೆ ನೀಡುತ್ತಿದ್ದಾರೆ. ಸದ್ಯಕ್ಕೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಯೋವೃದ್ಧ ಪ್ಯಾರು ಸಾಬ್ ಅವರನ್ನು ದಾಖಲಿಸಿಕೊಂಡು ಚಿಕಿತ್ಸೆ ನೀಡಲಾಗುತ್ತಿದೆ. ತಂದೆಯನ್ನು ರಸ್ತೆಗೆ ತಳ್ಳಿದ ಮಕ್ಕಳ ಕೃತ್ಯವನ್ನು ಸಾರ್ವಜನಿಕರು ಖಂಡಿಸುತ್ತಿದ್ದು, ಅಂತಹ ಮಕ್ಕಳ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
మస్జిద్ వాళ్ళు తోడుకొచ్చి కుక్కు అంటే నేను పొరుపు వేసి పండాడు.
ಹಾಂ. ఎవరు? ಹಾಂ.
మస్జిద్ ఇంకా మగోళ్ళు వచ్చిండ్రు ఎనిమిది మంది తెచ్చి వేసిపోయారు.
ಹ್ಞೂ. ಹ್ಞೂ.
ఈడు కూర్చోబెట్టి వెళ్ళిపోయారు. ఆడుండ్రంట వాటి నుంచి తెచ్చి ఈడేసి నేను పోన్లే అని దిగు అయ్యింది అని మనిషిని తెచ్చి అప్పుడు ఉండ్రి.
ಹಾಂ. ಹಾಂ.
ఇల్లు ఇటుకే వేసినాక బీగాలు వేసుకొని కొడుకు వచ్చి తిడతాడు నమాజ్ పోయొచ్చి ఇనాయతుల్లా.
ಹ್ಞೂ. ಹ್ಞೂ ಹ್ಞೂ.
సో ఈడ మేమే ఉంటాం కదా, చూసుకుంటాం చూసుకుంటాం.
ఒకరు ఒకరు సేమ్ చూసుకుంటాను అంతే.
ಹಾಂ.
ఇక్కడ ఉండే వాన వస్తేనే
ಹ್ಞೂ.
ఈడే ఉండింది.
ఆడ పండి
వాళ్ళకి పదమూడు మంది అంటక్క.
ಹಾಂ ಹಾಂ.
నా నాయత అయిప తింటా ఇంకా పేరు ప్యారిస్, బఠానీ Paris.
ఇనాతుల్లో ప్యారిస్.
Ganesh R, C T V news, Bagepalli.